ನಮಸ್ಕಾರ ಗೆಳೆಯರೇ, BRS Kannada YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. 1. ಕರ್ನಾಟಕದ ರಾಜ್ಯ ಲಾಂಛನ ಯಾವುದು? ಉತ್ತರ: ಗಂಡಬೇರುಂಡ. ಈ ಗಂಡಬೇರುಂಡವನ್ನು ಮೈಸೂರಿನ ಒಡೆಯರ್ ರಾಜವಂಶದ ರಾಜ ಲಾಂಛನವಾಗಿ ಬಳಸ್ತಾ ಇದ್ದರು. ನಂತರ ಕರ್ನಾಟಕ ಸರ್ಕಾರವು ಕೂಡ ಅದೇ ಚಿಹ್ನೆಯನ್ನು ರಾಜ್ಯ ಚಿಹ್ನೆಯಾಗಿ ಅಳವಡಿಸಿಕೊಂಡಿದೆ. ಇದು ವಿನಾಶದ ಶಕ್ತಿಗಳ ವಿರುದ್ಧ ಸ್ಥಿತಿಸ್ಥಾಪಕತ್ವವನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ. 2. ಕರ್ನಾಟಕ ರಾಜ್ಯದ ಧ್ಯೇಯವಾಕ್ಯ ಯಾವುದು? ಉತ್ತರ: ಸತ್ಯಮೇವ ಜಯತೆ. ಈ ಸತ್ಯಮೇವ ಜಯತೆ ವಾಕ್ಯವನ್ನು ಮುಂಡಕ ಉಪನಿಷತ್ತಿನಿಂದ ತೆಗೆದುಕೊಳ್ಳಲಾಗಿದ್ದು, ಇದು ದೇವನಾಗರಿ ಲಿಪಿಯಲ್ಲಿದೆ. 3. ಕರ್ನಾಟಕದ ನಾಡಗೀತೆ ಯಾವುದು? ಉತ್ತರ: ಜಯ ಭಾರತ ಜನನಿಯ ತನುಜಾತೆ. ಈ ಗೀತೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿರುವಂಥ ಗೀತೆಯಾಗಿದ್ದು, 2004ರ ಜನವರಿ 6ನೇ ತಾರೀಕು ಕುವೆಂಪುರವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಈ ಗೀತೆಯನ್ನು ಅಧಿಕೃತವಾಗಿ ನಾಡಗೀತೆ ಎಂದು ಘೋಷಣೆ ಮಾಡಲಾಯಿತು. 4. ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಉತ್ತರ: ಏಷ್ಯನ್ ಆನೆ. ಈ ಏಷ್ಯನ್ ಆನೆಯನ್ನು ಇಂಡಿಯನ್ ಎಲಿಫೆಂಟ್ ಅಂತಲೂ ಕೂಡ ಕರೀತಾರೆ. ಇದು ಭಾರತ ಮತ್ತು ಭಾರತದ ನೆರೆಹೊರೆಯ ರಾಷ್ಟ್ರಗಳಲ್ಲಿ ಕಂಡುಬರ್ತದೆ. 5. ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು? ಉತ್ತರ: ನೀಲಕಂಠ ಪಕ್ಷಿ. ಇದು ಅದರ ನೀಲಿ ಬಣ್ಣದಿಂದ ಈ ಪಕ್ಷಿಗೆ ನೀಲಕಂಠ ಪಕ್ಷಿ ಎಂಬ ಹೆಸರು ಬಂದಿದೆ. ಇವು ಸಾಮಾನ್ಯವಾಗಿ ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ಕಂಡುಬರುವ ಪಕ್ಷಿಗಳಾಗಿವೆ. ಇವುಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಮಾತ್ರವಲ್ಲದೆ ಆಂಧ್ರ ಪ್ರದೇಶ, ಬಿಹಾರ ಮತ್ತು ಒಡಿಶಾ ರಾಜ್ಯಗಳ ರಾಜ್ಯ ಪಕ್ಷಿಯಾಗಿ ಕೂಡ ಆಯ್ಕೆ ಮಾಡಿಕೊಳ್ಳಲಾಗಿದೆ. 6. ಕರ್ನಾಟಕದ ರಾಜ್ಯ ಚಿಟ್ಟೆ ಯಾವುದು? ಉತ್ತರ: ಸದರನ್ ಬರ್ಡ್ ವಿಂಗ್. ಇದು ಭಾರತದ ಅತಿದೊಡ್ಡ ಚಿಟ್ಟೆಗಳಾಗಿದ್ದು, ಇವುಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಮಾತ್ರವಲ್ಲದೆ ಮಹಾರಾಷ್ಟ್ರ ರಾಜ್ಯ ಕೂಡ ಈ ಚಿಟ್ಟೆಯನ್ನು ರಾಜ್ಯ ಚಿಟ್ಟೆಯಾಗಿ ಆಯ್ಕೆ ಮಾಡಿಕೊಂಡಿದೆ. 7. ಕರ್ನಾಟಕದ ರಾಜ್ಯ ಪುಷ್ಪ ಯಾವುದು? ಅಂದರೆ ರಾಜ್ಯ ಹೂ ಯಾವುದು ಅಂತೇಳಿ. ಉತ್ತರ: ಕಮಲ. ಇದನ್ನು ತಾವರೆ ಅಂತ ಕೂಡ ಕರೀತಾರೆ. ಇದು ನಮ್ಮ ಭಾರತದ ರಾಷ್ಟ್ರೀಯ ಪುಷ್ಪ ಕೂಡ ಹೌದು. ಇದು ಭಾರತೀಯ ಸಂಸ್ಕೃತಿಯಲ್ಲಿ ಮಂಗಳಕರ ಸಂಕೇತ ಅಂತಲೇ ಪರಿಗಣಿತವಾಗಿದೆ.
8, ಕರ್ನಾಟಕದ ರಾಜ್ಯ ವೃಕ್ಷ ಯಾವುದು? ಉತ್ತರ, ಶ್ರೀಗಂಧದ ಮರ. ನಮ್ಮ ಕರ್ನಾಟಕ ರಾಜ್ಯವನ್ನು ಗಂಧದ ಗುಡಿ ಅಂತಲೇ ಕರೀತಾರೆ. ಶ್ರೀಗಂಧದ ಮರ ತುಂಬ ಬೆಲೆ ಬಾಳುವಂಥ ಮರವಾಗಿದೆ. ಇದು ಎಲ್ರಿಗೂ ಗೊತ್ತಿರೋ ವಿಷಯನೇ. ನಮ್ಮ ಕರ್ನಾಟಕದಲ್ಲಿ ದೊರೆಯುವಂಥ ಸ್ಯಾಂಟಲಮ್ ಅನ್ನೋ ವಂಶಕ್ಕೆ ಸೇರಿರುವಂಥ ಇದು ನಮ್ಮ ದಕ್ಷಿಣ ಭಾರತದಲ್ಲಿ ಮಾತ್ರವಲ್ಲದೆ ನೇಪಾಳ, ಶ್ರೀಲಂಕಾ ಹಾಗೂ ಆಸ್ಟ್ರೇಲಿಯಾ ಇನ್ನಿತರ ಭಾಗಗಳಲ್ಲೂ ಕೂಡ ಬೆಳೆಯಲಾಗುತ್ತದೆ. ಪ್ರಶ್ನೆ 9, ಕರ್ನಾಟಕದ ರಾಜ್ಯ ಮೀನು ಯಾವುದು? ಉತ್ತರ, ಕಾರ್ನಾಟಿಕ್ ಕಾರ್ಪ್.
ಈ ಜಾತಿಯ ಮೀನುಗಳು ವಾಣಿಜ್ಯಿಕವಾಗಿ ಪ್ರಮುಖ ಮೀನುಗಳಾಗಿದ್ದು, ಇವು ಗರಿಷ್ಠ 60 ಸೆಂಟಿಮೀಟರ್ ಉದ್ದ ಹಾಗೂ 12 ಕೆಜಿಗಳಷ್ಟು ತೂಕದವರೆಗೆ ಬೆಳೆಯುವ ಸಾಧ್ಯತೆ ಇರುತ್ತದೆ.
10ನೇ ಪ್ರಶ್ನೆ, ಕರ್ನಾಟಕದ ರಾಜ್ಯ ಹಣ್ಣು ಯಾವುದು? ಉತ್ತರ, ಮಾವಿನ ಹಣ್ಣು. ಹಣ್ಣುಗಳ ರಾಜ ಮಾವಿನ ಹಣ್ಣು ನಮ್ಮ ಕರ್ನಾಟಕ ರಾಜ್ಯದ ಹಣ್ಣು ಮಾತ್ರವಲ್ಲದೆ ನಮ್ಮ ಭಾರತ ದೇಶದ ರಾಷ್ಟ್ರೀಯ ಹಣ್ಣು ಕೂಡ ಹೌದು. ಪ್ರಶ್ನೆ 11, ಕರ್ನಾಟಕದ ರಾಜ್ಯ ನೃತ್ಯ ಯಾವುದು? ಉತ್ತರ, ಯಕ್ಷಗಾನ. ಈ ಯಕ್ಷಗಾನ ಒಂದು ಸ್ವತಂತ್ರವಾದ ಶಾಸ್ತ್ರೀಯ ಕಲೆಯಾಗಿದ್ದು ಕರ್ನಾಟಕದ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು. ಇದು ಕರ್ನಾಟಕದ ಕರಾವಳಿ ಭಾಗಗಳಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದಿದೆ. ಪ್ರಶ್ನೆ 12, ಕರ್ನಾಟಕ ರಾಜ್ಯದ ಧ್ವಜದಲ್ಲಿರುವ ಬಣ್ಣಗಳು ಯಾವುವು? ಉತ್ತರ, ಹಳದಿ ಮತ್ತು ಕೆಂಪು. ಹಳದಿ ಮತ್ತು ಕೆಂಪು ಅರಿಶಿಣ ಮತ್ತು ಕುಂಕುಮದ ಸಂಕೇತವಾಗಿದ್ದು, ಹಳದಿ ಬಣ್ಣವು ಶಾಂತಿ ಮತ್ತು ಆರೋಗ್ಯಕರ ಸಮಾಜವನ್ನು ಸೂಚಿಸಿದರೆ, ಕೆಂಪು ಬಣ್ಣವು ಧೈರ್ಯ ಮತ್ತು ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಈ ಬಾವುಟವು ಶ್ರೀ ಎಂ ರಾಮಮೂರ್ತಿಯವರ ಕಲ್ಪನೆಯಾಗಿದ್ದು, ಯಾವುದೇ ಅಧಿಕೃತ ಸ್ಥಾನಮಾನ ಹೊಂದಿಲ್ಲದಿದ್ದರೂ ಕೂಡ ಕರ್ನಾಟಕ ಹಾಗೂ ಕನ್ನಡವನ್ನು ಪ್ರತಿನಿಧಿಸಲು ಎಲ್ಲೆಡೆ ಈ ಬಾವುಟವನ್ನು ಬಳಸಲಾಗುತ್ತಿದೆ. ಸ್ನೇಹಿತರೆ, ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.